Mangalore ಇನಲ್ಲಿ ನಡು ಬೀದಿಯಲ್ಲಿ ಸುಹಾಸ್ ಶೆಟ್ಟಿ ಅನ್ನಂಥ ಸಂಘ ಪರಿವಾರದ ಕಾರ್ಯಕರ್ತನನ್ನು ಒಂದು ಬರ್ಬರವಾಗಿ ಇವತ್ತು ಕೊಲೆ ನಡೆದಿದೆ. ಆ ಬಳಿಕ ಇವತ್ತು ಇಡೀ Dakshina kannada ಜಿಲ್ಲೆ ಭಾರಿ ಒಂದು ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಥಮತವಾಗಿ ಜಿಲ್ಲೆಯ ಜನರಲ್ಲಿ ಒಂದು ಮನವಿಯನ್ನು ಮಾಡ್ತಕ್ಕಂಥದ್ದು, ಯಾರೂ ಕೂಡ ಒಂದು ರೀತಿಯ ಏನು ಇವರು ಸುಳ್ಳು ಸುದ್ದಿಗಳಿಗೆ, ಒಂದು ವದಂತಿಗಳಿಗೆ ಕಿವಿ ಕೊಡಬೇಡಿ. ಸೌಹಾರ್ದತೆಯನ್ನು ಮತ್ತು ಇಲ್ಲಿ ಶಾಂತಿ ಸಂಯಮವನ್ನು ಬೆಳೆಸ್ಕೊಳ್ಳಿಕ್ಕೆ, ಅದನ್ನು ಕಾಪಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳಿ ನಾನು ಪ್ರಥಮದ ಕೇಳ್ಕೊಳ್ತೇನೆ. ನಾನು ನೋಡಿ ಈ ರೀತಿ ಕೊನೆಗೆ ಇವತ್ತು ಅವನ ತಂದೆ ಹೇಳ್ತಕ್ಕಂಥ ಮಾತು ನೋಡಿ, ಯುವ ನಾಯಕರು, ಲೀಡರ್ಸ್ಗಳು ಒಂದು ನಾಲ್ಕೈದು ದಿವಸ ಮನೆಗೆ ಬರ್ತಾರೆ, ಮತ್ತೆ ಎಲ್ಲಿ ಇರ್ತಾರಂತ ಇಲ್ಲ. ನಮಗೆ ಇವತ್ತು ನಮ್ಮ ಯುವಕ ಹೋದ, ನಮ್ಮ ಮನೆ ಮಗ ಇದು ಪ್ರಾಣ ಕಳ್ಕೊಂಡ, ಮುಂದಕ್ಕೆ ನಮಗೆ ಯಾರು ಗತಿ ಅಂತೇಳಿ ಸ್ವತಃ ತಂದೆ ಅಂತಹ ನೋವಿನ ಮಾತನ್ನು ಆಡಬೇಕಾದ್ರೆ ಇವತ್ತು ಎಷ್ಟು ಯುವಕರ ಜೀವವನ್ನು ಇವತ್ತು ಬಲಿ ತೆಗೆದುಕೊಂಡಿದ್ದಾರೆ. ಒಂದು ಇದು. ಎರಡನೇದಾಗಿ ಇವತ್ತು Dakshina kannada ಜಿಲ್ಲೆಯೇ ಒಂದು ಆತಂಕದ ಪರಿಸ್ಥಿತಿಯಲ್ಲಿ ನೋಡಿ, ನಿನ್ನೆ ಘಟನೆ ಆಗಿದೆ. ಇವತ್ತು ಜಿಲ್ಲೆಗೆ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಬಂದಿಗೆ ಕರೆ ಕೊಟ್ಟು ಒಂದು ಕಡೆ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರಿತಾ ಇದ್ದಾರೆ. ಇವತ್ತು ಸಡನ್ ಆಗಿ ಬಂದ್, ಇದರಿಂದ ಒಂದು ರೀತಿ ಆತಂಕಕ್ಕೆ ಒಳಗಾಗಿದ್ದಾರೆ ಜನ. ಅಂದರೆ ಮುಂದಕ್ಕೆ ಏನು, ಅದಕ್ಕೆ ಕೌಂಟರ್ ಆಗಿ ಇಪ್ಪತ್ನಾಲ್ಕು ಗಂಟೆ ಕಳೆದಿಲ್ಲ, ಕೌಂಟರ್ ಆಗಿ ಎರಡು ಮೂರು ಇನ್ಸಿಡೆಂಟ್ ಆಯಿತು, ಚೂರಿ ಇರ್ತಾ ಇತ್ತು. ಈ ರೀತಿ ಇದು ಎಲ್ಲಿ ಹೋಗಿ ನಿಲ್ಲುತ್ತೆ? ಇದು ಇಂಥ ಅಪಾಯಕಾರಿ ಪರಿಸ್ಥಿತಿ Dakshina kannada ಜಿಲ್ಲೆ ಇರುವಾಗ ನಾವು ನಿರಂತರವಾಗಿ ಹೇಳ್ಕೊಂಡು ಬಂದಿದ್ದೇವೆ ಸರ್ಕಾರಕ್ಕೆ. ಸಿದ್ದರಾಮಯ್ಯ ಸರ್ಕಾರ ಬಂದು ಇಷ್ಟು ವರ್ಷ ಆಯ್ತಲ್ಲ, ಏನು ಮಾಡ್ತಾ ಇದ್ದಾರೆ? ನಾವು Dakshina kannada ಜಿಲ್ಲೆ ಅತ್ಯಂತ ಸೂಕ್ಷ್ಮ ಪ್ರದೇಶ, ಇಲ್ಲಿಗೆ ಒಂದು ಸರಿಯಾದ ಅಧಿಕಾರಿಗಳನ್ನು ಕೊಡಿ, ಇಲ್ಲಿನ ಕೋಮುವಾದಿ ಚಟುವಟಿಕೆಗಳನ್ನು ನಿಗ್ರಹ ಮಾಡಲಿಕ್ಕೆ ಸರಿಯಾದಂಥ ಅಧಿಕಾರಿ ಕೊಡಿ ಅಂತ ಹೇಳಿದ್ರು ಕೂಡ Dakshina kannada ಜಿಲ್ಲೆಯನ್ನು ಇವರು ನಿರ್ಲಕ್ಷ್ಯ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ಎಲ್ಲಿಗೆ ಬಂದು ತಲುಪಿದೆ? ಕ್ರಿಮಿನಲ್ಸ್ಗಳು ಕಣ್ಣಿಗೆ ಕಾಣ್ತಾ ಇದ್ದಾರೆ. ಯಾಕೆ ಅವರ ಹೆಡೆಮುರಿ ಮುರಿಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ? ಎಂ ಪಿ ಎಮ್ ಎಲ್ ಎಗಳು ಏನು ದೊಡ್ಡ ದೊಡ್ಡ ಹೆಸರಿನವರು ಇದ್ದಾರಲ್ಲ, ಅಥವಾ RSS ನ ಮುಖಂಡರು, ಇವರಿಗೆ ಹಿಂದೂ ಧರ್ಮದ ರಕ್ಷಣೆ ಇವರಿಗೆ ಬೇಡವಾ? ಹಿಂದೂ ಧರ್ಮದ ರಕ್ಷಣೆ, ಹಿಂದುತ್ವ ಅನ್ನುವಂಥದ್ದು ಶೂದ್ರ ಜಾತಿಯ ಮಕ್ಕಳಿಗೆ ಮಾತ್ರನಾ, ಯುವಕರಿಗೆ ಮಾತ್ರನಾ, ಅಥವಾ ಬಡಪಾಯಿಗಳಿಗೆ ಮಾತ್ರನಾ, ದಲಿತರಿಗೆ ಮಾತ್ರನಾ? ಇವತ್ತು ಏನು ಅಧಿಕಾರದ ಇದನ್ನು ಅನುಭವಿಸ್ತಕ್ಕಂಥ ಇವರು, ಇವರ ಮಕ್ಕಳು ಎಲ್ಲಿದ್ದಾರೆ? ಇವರ ಮಕ್ಕಳು ಹಿಂದುತ್ವದ ರಕ್ಷಣೆಗೆ ಎಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ? ಇವತ್ತು ಇವತ್ತು ಸುಹಾಸ್ ಶೆಟ್ಟಿಯ ತಂದೆ ಘಟನೆ ನಡೆದ ಕೂಡಲೇ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದೆಯಲ್ಲ, ಅದನ್ನು ಎಲ್ಲರೂ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಏನು ಹಿಂದುತ್ವ ಹಿಂದುತ್ವ ಅಂತ ಹೇಳಿಕೊಂಡು ತನ್ನ ಬದುಕನ್ನೇ ಸರ್ವನಾಶ ಮಾಡಿ, ತಂದೆ ತಾಯಿಗಳನ್ನು, ತನ್ನ ಪ್ರೀತಿಯ ಅಕ್ಕ ತಂಗಿಯರನ್ನು, ಅಣ್ಣ ತಮ್ಮಂದಿರನ್ನೆಲ್ಲ ಬದಿಗೊತ್ತಿ ಹಿಂದುತ್ವ ಅಂತ ಹೇಳಿಕೊಂಡು ಇವತ್ತು ಏನು ಏನು ಒಂದು ರೀತಿ ಬೇಡದ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರಲ್ಲ, ಇವರು ಮಾಡಿರ್ತಕ್ಕಂಥದ್ದೇನು? ಅದು ಇನ್ನಾದರೂ ಇವತ್ತು ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡಲಿಕ್ಕೆ ಹೊರಟಿರ್ತಕ್ಕಂತಹ ಬಡಪಾಯಿ ಯುವಕರು ಅವರು ಅರ್ಥ ಮಾಡಿಕೊಳ್ಳಿ, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ. ಇಲ್ಲಿ ನಿಮ್ ನಿಮಗೆ ಉದ್ಯೋಗ ಬೇಕು, ಅದರ ಬಗ್ಗೆ ಇವತ್ತು ಮಾತಾಡ್ತಾ ಇಲ್ಲ, ಶಿಕ್ಷಣದ ಬಗ್ಗೆ ಮಾತಾಡ್ತಾ ಇಲ್ಲ, ಆರೋಗ್ಯದ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ದರಿಂದ ನಾವು ಹಿಂದುತ್ವದ ಹೆಸರಿನಲ್ಲಿ ಇವತ್ತು ಕೆಲಸ ಮಾಡ್ತಕ್ಕಂಥ, ಅದರ ಹಿಂದೆ ಹೋಗ್ತಕ್ಕಂಥ ಯುವಕರಲ್ಲಿ ಮನವಿ ಮಾಡೋದು, ನೀವು ಅದರಿಂದ ಹೊರಗೆ ಬನ್ನಿ.
ಹೊರಗೆ ಬನ್ನಿ. ಬದುಕಿನ ವಿಚಾರ ಬೇರೆನೇ ಇದೆ, ಬೇರೆನೇ ಇದೆ. ಆದರೆ ಇವರ ರಾಜಕೀಯ ಲಾಭಕ್ಕೋಸ್ಕರ ಈ ಯುವಕರನ್ನು ಬಲಿ ತೆಗೆದುಕೊಳ್ಳ, ಅದಕ್ಕೆ ನೀವು ಬಲಿಯಾಗಬೇಡಿ ಅಂತ ನಾವು ವಿನಂತಿಯನ್ನು ಮಾಡುದು.